RCB ತಂಡಕ್ಕೆ ವಿಶ್ವದ NO 1 ಆಟಗಾರ ಎಂಟ್ರಿ ಸುದ್ದಿ ಕೇಳಿ ಸಿಎಸ್ಕೆ ಆಟಗಾರರು ಶಾಕ್ ಆಗಿದ್ದಾರೆ. ipl 2025ನ ಪ್ರಮುಖ ಪಂದ್ಯ rcb vs CSK March 28ನೇ ತಾರೀಕು ನಡೆಯುತ್ತೆ. RCB ತಂಡಕ್ಕೆ ಆನೆ ಬಲ ಬಂದಂಗಾಗಿದೆ. ವಿಶ್ವದ number 1 bowler, swing king Bhuvneshwar Kumar ಅವರು ಪ್ಲೇಯಿಂಗ್ 11ಗೆ ಎಂಟ್ರಿ ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಭುವನೇಶ್ವರ್ ಕುಮಾರ್ ಎಂಥ ಪ್ಲೇಯರು ಅಂತ ನಿಮಗೆ ಗೊತ್ತು ಗುರು. Power play death specialist. Power ಪ್ಲೇಯಲ್ಲಿ 2 ಓವರ್ ಹಾಕಿದ್ರೆ 2ರಿಂದ 3 ವಿಕೆಟ್ ತೆಗೆ ತೆಗಿತಾರೆ. ಡೆತ್ತಲ್ಲೂ ಕೂಡ ಸಖತ್ತಾಗಿ ಹಾಕ್ತಾರೆ. ಭುವನೇಶ್ವರ್ ಕುಮಾರ್ ಎರಡು ಕಡೆಯಿಂದನೂ ಸ್ವಿಂಗು ಕೂಡ ಮಾಡ್ತಾರೆ. ಡೆತ್ತಲ್ಲಿ ಯಾರ್ಕರು ಕೂಡ ಇಟ್ಟಿದ್ದಾರೆ. Bhuvneshwar Kumar best bowler in the IPL ಅಂತಲೇ ಹೇಳ್ತೀನಿ. ಭುವನೇಶ್ವರ್ ಕುಮಾರ್ ಈಗ RCB ತಂಡದ ಪ್ಲೇಯಿಂಗ್ 11ಗೆ ಎಂಟ್ರಿ ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಕೆಕೆಆರ್ ವಿರುದ್ಧ ಆಡಿಲ್ಲ, ಇವ್ರಿಗೆ ಹುಷಾರಿಲ್ಲ. ಈಗ ಫಿಟ್ ಆ್ಯಂಡ್ ಫೈನಾಗಿ ಕಾಣ್ತಾ ಇದ್ದಾರೆ. ಸಿಎಸ್ಕೆ ತಂಡವನ್ನು ಧೂಳಿಪಟ ಮಾಡೋದಕ್ಕೆ ಭುವನೇಶ್ವರ್ ಕುಮಾರ್ ಅವರು ರೆಡಿಯಾಗಿದ್ದಾರೆ ಗುರು. ಇದಕ್ಕಿಂತ ಖುಷಿಯಾದ ಸುದ್ದಿ ಇನ್ನೇನು ಬೇಕಿದೆ ಹೇಳಿ? ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ. ವಿಶ್ವದ ನಂಬರ್ 1 ಆಟಗಾರ ಭುವನೇಶ್ವರ್ ಕುಮಾರ್ ಅವರು RCB ತಂಡದ ಪ್ಲೇಯಿಂಗ್ 11ಗೆ ಬರೋದಕ್ಕೆ ರೆಡಿಯಾಗಿದ್ದಾರೆ. ಫಿಟ್ ಆ್ಯಂಡ್ ಫೈನಾಗಿ ಕಾಣಿಸ್ತಾ ಇದ್ದಾರೆ. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ನೀವು RCB ಅಭಿಮಾನಿ ಆದರೆ ನನ್ನ ಅಕೌಂಟ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.